ಈ ಒಂದು ಜರ್ನಿನಲ್ಲಿ ನಾನೊಂದು ಅದ್ಭುತಗಳನ್ನ ನಾನು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ನಮ್ಮ ನಾಯಕರುಗಳು ಮತ್ತು ನಮ್ಮ ಏನು ನಮ್ಮ ಜೀವನಾಡಿ ಅಂತೀವಿ, ಇವತ್ತು ಕೂಡ ಅವ್ರನ್ನ ದೇವರು ಅಂತ ನಾವು ಏನು ಕರಿತೀವಿ ಅಣ್ಣವ್ರನ್ನ, ನಾವು ಅವ್ರ ಜೊತೆ ಸುಮಾರು ಅವರ ಒಂದು ಕೊನೆಗಾಲದಲ್ಲಿ ಒಂದು 6-7 ಮಂತ್ಸ್ ಅವ್ರ ಜೊತೆಲಿದ್ದು ನಾವು ಪ್ರತಿಯೊಂದು ವಿಷಯದಲ್ಲೂ ಕೂಡ ಜೊತೆಗಿದ್ದು, ಬೆಳಗ್ಗೆ ರಾತ್ರಿ ಸಾಯಂಕಾಲ ಅನ್ನೋದೇ ಅವ್ರು ಏನು ಹೇಳ್ತಾಯಿದ್ರೆ ಅದನ್ನು ಹೋಗಿ ಚಾಚು ಚಪ್ಪದೆ ನಾವು ಮಾಡ್ಕೊಂಬರ್ತಾ ಇದ್ದ ಒಂದು ಕಾಲ ಅದಾಗ ಅದೇ ಸೃಷ್ಟಿ ಆಯಿತು. ಹೆಂಗೆ ಅಂತಂದರೆ, ಆಗ 2007-8 ನಮ್ಮ ಪರಭಾಷೆಗಳ ಹಾವಳಿ ಕರ್ನಾಟಕದಲ್ಲಿ ಕನ್ನಡದವ್ರಿಗೆ ಚಿತ್ರೋದ್ಯಮ ಚಿತ್ರಕ್ಕೆ ಥಿಯೇಟ್ರುಗಳೇ ಇಲ್ದಿರಂಗೆ ಆಗೋಯ್ತು. KG ರೋಡಲ್ಲಿ ಒಂದು ಥಿಯೇಟ್ರ್ ಕೊಡ್ತಾ ಇರಲಿಲ್ಲ. ಯಾವ ದೊಡ್ಡ ದೊಡ್ಡ ಥಿಯೇಟ್ರ್ ನೋಡಿದ್ರು ಕೂಡ ಎಲ್ಲ other language, other language, other language. ನಾವು ಕನ್ನಡ ಸಿನಿಮಾದ್ರೆ ಎಲ್ಲಿಗೆ ಹೋಗ್ಬೇಕು ಸಿನಿಮಾ ಮಾಡಿ? ಆವಾಗ ತಾನೇ ನಾವು ಕೋಟಿಗಟ್ಟಲೆ ಹಾಕೊಂಡು ಸಿನಿಮಾ ಮಾಡೋ ರೇಂಜಿಗೆ ನಾವು ಕನ್ನಡದವ್ರು ಬಂದಿದ್ದು. ನಮಗೆ ಥಿಯೇಟ್ರ್ ಇಲ್ಲ, ನಾವು ದುಡ್ಡು ರಿಟರ್ನ್ಸ್ ಹೆಂಗೆ ತೊಗೊಳ್ಳೋದು, ನಾವು ಯಾವ ಥರ ಮಾಡಬೇಕು ಅನ್ನೋದು ರಾಮು ಅವರಾಗಿರ್ಬೋದು, ಸುಮಾರು ಜನ ನಿರ್ಮಾಪಕರು, RS ಶ್ರೀನಿವಾಸರು, ಅದೇ ರೀತಿ ನಮ್ಮ ಜೋಸೆಮ್ಮನವರು, ಶ್ರೀಕಾಂತ್ ಅವರಾಗಿರ್ಬೋದು, ನಾವಾಗಿರ್ಬೋದು, DK Ramakrishna ಅವರಾಗಿರ್ಬೋದು, ಹೀಗೆ ಹಲವಾರು ಜನ ನಮಗೆ ಅವಾಗ ಭಯ ಆಯಿತು, ಏನು ಕನ್ನಡ ಸಿನಿಮಾ ಮಾಡೋದು. ಕೆ ಮಂಜು ಅವರಾಗಿರ್ಬೋದು, ರಾಕ್ಲೈನ್ ಅವರಾಗಿರ್ಬೋದು, ಕೋಟಿಗಟ್ಟಲೆ ಆಗ್ತಾಯಿದ್ರೆ ರಿಟರ್ನ್ ಅದರ್ ಲ್ಯಾಂಗ್ವೇಜ್ ಅವ್ರಿಗೆ ಎಲ್ಲ ಹೊಟ್ಟೋಗ್ಬಿಟ್ರೆ ನಾವು ಹೆಂಗೆ ಬದುಕೋದು? ದಯವಿಟ್ಟು ಚೇಂಬರ್ನಲ್ಲಿ ಅವಾಗ ಒಂದು ಕೂಗೆದೇಳ್ತು, ದಯವಿಟ್ಟು ಪರಭಾಷೆಯವ್ರನ್ನ ನೀವು ತಡೀರಿ, ಇಲ್ಲಾಂದರೆ ನಮ್ಮ ಕನ್ನಡ ಚಿತ್ರೋದ್ಯಮ ನಾವು ಚೆನ್ನೈಯಿಂದ ಬಿಟ್ಟು ಕರ್ನಾಟಕಕ್ಕೆ ಬಂದು ತಪ್ಪಾಗ್ಬಿಡುತ್ತೆ, ಸೊ ನಾವು ಬದುಕೋದಿಲ್ಲ, ನಮ್ಗೇನಾರು ಒಂದು ದಾರಿ ತೋರಿಸಿ ಅಂತ ನಮಗೊಬ್ರು ನಾಯಕರು ಬೇಕಾಗಿತ್ತು, ಮಾತಾಡೋರು ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಚಿತ್ರದಿಂದ ಟೋಟಲಾಗಿ ಎಲ್ರಿಗೂ ಗೊತ್ತಿದ್ದು ಒಂದೇ ಒಂದು ಹೆಸರು, ಡಾಕ್ಟರ್ rajkumar ಅವರು, ಅಣ್ಣವರು. ನಾವು ಅಣ್ಣವ್ರ ಹತ್ರ ಹೋದರೆ ಮಾತ್ರನೇ ಈ ಸಾಲ್ವೇಷನ್ಗೆ ಸಾಲ್ವೇಷನ್ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ. ಇಲ್ಲಾಂದರೆ ಏನಾರು ಒಂದು ನಮಗೆ ಕೆಟ್ಟಗಾಲ ಬಂದ್ಬಿಡ್ತು, ನಮ್ಮ ಕನ್ನಡ ಚಿತ್ರವನ್ನು ಮುಚ್ಚಬೇಕಾಗುತ್ತೆ, ಕನ್ನಡಕ್ಕೆ ಬೆಲೆ ಇಲ್ದಂಗೆ ಆಗೋಯ್ತು. ಎಲ್ಲ ದೊಡ್ಡ ದೊಡ್ಡ ಪಿಕ್ಚರ್ ಬ್ಯಾನರ್ಗಳು ಬರುತ್ತೆ, ಶಾರುಖ್ ಖಾನ್ ಬರುತ್ತೆ, ಆಮೀರ್ ಖಾನ್ ಬರುತ್ತೆ, ಸಲ್ಮಾನ್ ಖಾನ್ ಬರುತ್ತೆ, ಅಮಿತಾಬ್ ಬಚ್ಚನ್ ಬರುತ್ತೆ, ಈ ಕಡೆ ಚಿರಂಜೀವಿ ಬರುತ್ತೆ, ಬಾಲಕೃಷ್ಣದ್ ಬರುತ್ತೆ, ರಜನಿಕಾಂತ್ ಬರುತ್ತೆ, ಕಮಲ್ ಹಾಸನ್ ಬರುತ್ತೆ. ಹಿಂಗೆ ಹಲವಾರು ದೊಡ್ಡ ದೊಡ್ಡ ಹೀರೋಗಳ ಮಧ್ಯದಲ್ಲಿ ನಮ್ಮ ಚಿತ್ರಗಳನ್ನ ನಾವು ಕಾಂಪಿಟೇಟ್ ಮಾಡೋದು ಹಿಂಗೆ, ಯಾವ ರೀತಿ ನಮ್ಮ ಉಳಿಸ್ಕೊಳ್ಳೋದು ಹಿಂಗೆ ಅನ್ನೋದೊಂದು ನಮ್ಗೆ ಅವಾಗ ಕಾಡ್ತಾಯಿತ್ತು. ಆ ಟೈಮಲ್ಲಿ ನಾವು ಒಂದು 25-30 ಜನ ನಿರ್ಮಾಪಕರು ಎಲ್ಲ ಒಗ್ಗಟ್ಟಾಗಿ ಸೇರ್ತಿದ್ದೋ, ನಾವು ಏನಾರು ಮಾಡಿ ಬದುಕಬೇಕು, ನಾವು ಬದುಕಬೇಕು, ನಾವು ಚಿತ್ರರಂಗದಲ್ಲಿ ನಿಂತ್ಕೋಬೇಕು ಅಂದಾಗ ಒಂದು ಪಿಕ್ಚರ್ ರಿಲೀಸ್ ಆಗ್ತಾಯಿತ್ತು. ಕೋಲಾರ್ ಕುಮಾರ್ ಅಂತೇಳಿ ಅವಾಗ ಡಿಸ್ಟ್ರಿಬ್ಯೂಟರ್ ಆಗಿದ್ದರು. ಆ ಸಂದರ್ಭದಲ್ಲಿ ಯಾರೋ ಒಬ್ಬ ಕೂತ್ಕೊಂಡೆ, ನೀವು ಕನ್ನಡದವ್ರಿಗೆ ತಿಗ್ದಲ್ಲಿ ಏನು ತಮ್ಮಿದ ಹೋಗಾರ, ನೀವೇನು ತಡೀತೀರಾ ಅಂತ ಹೇಳಿದ್ರು.
ರಾತ್ರಿ ಅದು ಹೆಂಗೆ ಬೆಂಕಿ ಹತ್ಕೋತು ಇಡೀ ಕನ್ನಡ ಇಂಡಸ್ಟ್ರೀಲಿ ಅಂತಂದರೆ, ಇಡೀ ಕನ್ನಡ ಉದ್ಯಮ, ನಾವು ಇಡೀ ಕನ್ನಡ ಉದ್ಯಮ ಒಂದಾಗಿ ಬೆಳಗ್ಗೆ ಹೋಗಿದ್ದೆ ಡಾಕ್ಟರ್ rajkumar ಮನೆಗೆ. ಅವ್ರ ಮನೆಗೆ ಹೋದಾಗ rajkumar ಅವ್ರಿಗೆ ಏನೂ ಗೊತ್ತಿರಲಿಲ್ಲ, ಏನು ವಿಷಯ ಅನ್ನೋದು ಐಡಿಯಾ ಇಲ್ಲ. ಪಾರ್ವತಮ್ಮರು ಏನಕ್ಕೆ ಬಂದಿದ್ದೀರಿ ನೀವೆಲ್ಲ, ಯಾಕೆ ಒಟ್ಟಿಗೆ ಇಷ್ಟೊಂದು ಜನ ಬಂದಿದ್ದೀರಿ ಅಂತ ರಾಘಣ್ಣ ಅದೇ ಕೇಳಿದ್ರು. ಇಲ್ಲೆಲ್ಲ ನಾವು ಅಣ್ಣವ್ರ ಹತ್ರ ಮಾತಾಡಲೇಬೇಕು ಅಂತ. ಆ ಸಂದರ್ಭದಲ್ಲಿ ಕರೆಕ್ಟಾಗಿ ಏನು ಯಾರು ಬಂದಿದ್ದಾರೆ, ಈ ಥರ ಎಲ್ಲ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ, ಅನ್ನೋದ್ ಹತ್ರ ಬಂದಿದ್ದಾರೆ, ನನ್ನ ನೋಡೋಕೆ ಬಂದಿದ್ದಾರೆ, ಬನ್ನಿ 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 ಅಂತೇಳಿ rajkumar ಅವರು ನಾವೆಲ್ಲ ಒಂದು 20-30 ಜನ ನಿರ್ಮಾಪಕರೆಲ್ಲ ಒಳಗೆ ಹೋಗಿ ಕೂತ್ಕೊಂಡು ಎಲ್ಲ ಒಂದು 5 ನಿಮಿಷ ಮೌನವಾಗಿದ್ದೀವಿ. rajkumar ಅವರು ಎಲ್ಲ ನಮ್ಮನ್ನು ನೋಡ್ತಾವ್ರೆ, ಅಣ್ಣವ್ರು ನೋಡ್ತವ್ರೆ, ಏನು ಇಷ್ಟು ಜನ ಬಂದವ್ರೆ, ಇಷ್ಟು ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಬಂದವ್ರೆ, ಎಲ್ಲ ಸುಮ್ಮನೆ ಕೂತಿದ್ದಾರೆ, ಏನಾಗಬೇಕಾಗಿದೆ ಇವ್ರಿಗೇನು ಪ್ರಾಬ್ಲಮ್ ಆಗಿದೆ ಇವತ್ತು ಏನು ಅಂತ. ನಾನು ಪರಭಾಷೆದಣ್ಣ ಈ ಥರ ನಿಮ್ಮ ತಿಕ್ಕದಲ್ಲಿ ದಮ್ಮಿದ್ರೆ ನಿಮ್ಮ ಕನ್ನಡ ಚಿತ್ರನ ರಿಲೀಸ್ ಮಾಡಿ ನೋಡ್ರೋ, ನನ್ನ ಅದು ಪರಭಾಷೆನ ನಿಲ್ಲಿಸಿ ನೋಡ್ರೋ ಅನ್ನೋದು ಒಂದು ಕೂಗು ಹಾಕಿದಾರಣ್ಣ ಹಂಗೆ ಹಿಂಗೆ ಅಂತ ಹೇಳಿದ ತಕ್ಷಣ ಅವ್ರ ಎದುರುಗಡೆ ಕಾಫಿ ಕುಡಿಯೋದಕ್ಕೆ ಒಂದು ಗ್ಲಾಸ್ದೊಂದು ಟೇಬಲ್ ಹಾಕಿದರು. ಆ ಟೇಬಲ್ ಒಂದು 3ಕ್ಕೆ 4 ಅಡಿ ದೊಡ್ಡ ಮಟ್ಟದಲ್ಲಿ ಒಂದು 3 ಇಂಚದು ಗ್ಲಾಸ್ ಇತ್ತು, ಸಾಲಿಡ್ ಗ್ಲಾಸ್ ಇತ್ತು. ಜಾಸ್ತಿ ದೂರ ಇಲ್ಲ, ಹಂಗೆ ಹಂಗೆ ಸುಮ್ಮನೆ ಹಿಂಗೆ ಅಂದರು ಅಷ್ಟೇ, ಅದು ಎರಡು ಭಾಗ ಆಗೋಯ್ತು ಆ ಗ್ಲಾಸು. ಇಡೀ ನಾವೆಲ್ಲ ಶಾಕಾಗಿ ಹಿಂಗೆ ಕೂತ್ಕೊಂಬಿಟ್ಟು, ಏನೋ ಯಾರು ಇದು, ಏನಾಗಬೇಕು ಏನಂತ ಒಂದು ಯಾರದು, ಏನು ನಮ್ಮ ಕನ್ನಡ ಚಿತ್ರರಂಗ ಏನು ನಮಗೇನು ಬೆಲೆ ಇಲ್ವಾ, ನಾವೇನು ಹೋರಾಟ ಮಾಡಲ್ಲ ಅಂತಿದ್ದೀವ? ಇನ್ಮೇಲೆ 7 ವಾರ ಯಾವುದೇ ಕನ್ನಡ ಸಿನಿಮಾ ಅದರ್ ಲ್ಯಾಂಗ್ವೇಜ್ ಕರ್ನಾಟಕದಲ್ಲಿ ಬರಬಾರ್ದು, ನೋಡೇ ಬಿಡೋಣ ಅದು ಏನಾಗುತ್ತೋ, ಹೋರಾಟ ಮಾಡೋಣ ಅಂಥೇಳಿ ಮೊದಲನೇ ಕೂಗಾಗಿದೆ ಅಣ್ಣವರು. ಅದನ್ನು ನೆನೆಸ್ಕೋಬೇಕು ಕನ್ನಡ ಚಿತ್ರೋದ್ಯಮದವರು. ಕನ್ನಡವನ್ನು ಇವತ್ತೇನಾದ್ರು ಕನ್ನಡ ಉದ್ಯಮ ಇದೆ ಅಂತೇಳಿದ್ರೆ ಅದು ಡಾಕ್ಟರ್ rajkumar ಅವ್ರ ಫ್ಯಾಮಿಲಿಯಿಂದನೇ ನಮಗೆ ಸಿಕ್ಕಿರೋಂಥದ್ದು. ಅವರು ಕೊಟ್ಟಂಥ ಕನ್ನಡಕ್ಕೆ ಪ್ರೋತ್ಸಾಹ, ಅವ್ರು ಕೊಟ್ಟಂಥ ಯಾವ ಹೋರಾಟಗಳಲ್ಲಾಗಲಿ, ಎಲ್ಲ ಹೋರಾಟಕ್ಕೆ ಯಾವಾಗ ಡಾಕ್ಟರ್ rajkumar ಹುಷಾರಿರಲಿಲ್ಲ, ಆಪ್ರೇಷನ್ ಆಗಿತ್ತು, ಎದೆ ಆವಾಗ ತಾನೇ ಸ್ವಿಚಸ್ ಇದ್ದಾರೆ, ಅವ್ರು ಡಾಕ್ಟ್ರ್ ಕರೆದೇ ನೀವೆಲ್ಲೂ ಯಾವ ಹೋರಾಟಕ್ಕೆ ಹೋಗಂಗಿಲ್ಲ, ನೀವು ಹೋದರೆ ನೀವು ಕಷ್ಟ ಆಗ್ಬಿಡುತ್ತೆ ಅಂತೇಳಿ ಅವ್ರು ಡಾಕ್ಟರ್ ರಾಣಾವತ್ ಅವರು ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ನೀವು ಮನೆ ಬಿಟ್ಟೆಲ್ಲೂ ಹೋಗಂಗಿಲ್ಲ ಅಂತ. ಇಲ್ಲ ಇಲ್ಲ ಹೋರಾಟ ಮಾಡದೇ ಇದ್ರೆ ಆಗೋದೇ ಇಲ್ಲ. ವಾಣಿಜ್ಯ ಮಂಡಳಿ ಡೈಲಿ ಮೀಟಿಂಗು, ಬೆಳಗ್ಗೆ ಮೀಟಿಂಗು, ಮಧ್ಯಾಹ್ನ ಮೀಟಿಂಗು, ರಾತ್ರಿ ಮೀಟಿಂಗು, 3 ಹೊತ್ತು ಬರೀ ಮೀಟಿಂಗ್ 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 ಅಂತಲೇ ಇತ್ತು. ಈ ಅದರ್ ಲ್ಯಾಂಗ್ವೇಜವ್ರನ್ನ ಸ್ಟಾಪ್ ಮಾಡಬೇಕು, ನಮ್ಮ KG ರೋಡ್ನಲ್ಲಿ ಎಲ್ಲ ಚಿತ್ರಮಂದಿರಲ್ಲೂ ಕನ್ನಡ ಓಡಬೇಕು. ಸೊ ಈ ಒಂದು ನಿಟ್ಟಿನಲ್ಲಿ ಅವತ್ತು ಹೋರಾಟ ಮೊದಲನೇದಾಗಿ ಸ್ಟಾರ್ಟ್ ಮಾಡಿದ್ದು ಡಾಕ್ಟರ್ rajkumar ಅವರು. ಡಾಕ್ಟರ್ rajkumar ಅವ್ರನ್ನ ನಾವು ಎಷ್ಟು ದೇವ್ರ ಮನೇಲಿ ಪೂಜೆ ಮಾಡೋದಲ್ಲ, ಅವ್ರನ್ನ ನಮ್ಮ ಎದೆಯಲ್ಲಿ ಇಟ್ಕೊಂಡು ಪ್ರತಿ ಒಂದು ಹಂತದಲ್ಲೂ ಕೂಡ ಕನ್ನಡ ಚಿತ್ರರಂಗ ಮತ್ತೇನಾದ್ರು ಬೆಳೆದಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ rajkumar ಅವರು. ಆ ಒಂದು ಹೋರಾಟದಲ್ಲಿ ಯಾವ ರೀತಿ ಆಯಿತು ಅಂತೇಳಿ ಒಂದೊಂದಾಗಿ ಎಪಿಸೋಡಾಗಿ ಹೇಳ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಈ ಒಂದು ಎಪಿಸೋಡಲ್ಲಿ ಕೆಲವ್ರಿಗೆ ಯಾವುದೇ ಏನೋ ಅನ್ಯ ಭಾಷೆಗಳಿಗೇನೋ ತಪ್ಪಾಗಿ ಹೇಳ್ತಾ ಇದೀವಿ ಅನ್ನೋದು ಯಾರೂ ಭಾವಿಸ್ಬೇಡಿ. ಬಟ್ ನಮ್ಮ ಚಿತ್ರೋದ್ಯಮ ಉಳಿಸ್ಕೋಬೇಕಾಗಿತ್ತು, ನಮ್ಮ ಚಿತ್ರೋದ್ಯಮ ಬೆಳೆಸ್ಕೋಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಆ ಹೋರಾಟವನ್ನು ನಾವು ಹಮ್ಮಿಕೊಂಡು, ಆವಾಗ ರೀಮೇಕ್ ಇತ್ತು, ಮತ್ತು ನಮ್ಮ ಒಂದು ಡೈರೆಕ್ಟ್ ಸಬ್ಜೆಕ್ಟ್ ರಿಲೀಸ್ ಆಗ್ತಿತ್ತು. ರೀಮೇಕ್ಗಳಿಗೆ ಆವಾಗ ಸಬ್ಸಿಡಿ ಇಲ್ಲ ಅಂತಿತ್ತು, ಸಬ್ಸಿಡಿ ಯಾರು ಕೇಳ್ತಿರ್ಲಿಲ್ಲ. ಆದರೆ 100% ಟ್ಯಾಕ್ಸ್ ಫ್ರೀ ಅದರ್ ಲ್ಯಾಂಗ್ವೇಜ್ ಅವ್ರಿಗಿತ್ತು. ಸೊ ಡಾಕ್ಟರ್ rajkumar ಅವರು ಕನ್ನಡಕ್ಕಾಗಿ ಹೋರಾಟವನ್ನು ಸ್ಟಾರ್ಟ್ ಮಾಡಿದಾಗ ರೀಮೇಕ್ನ ಸೇರಿಸ್ಕೋಬೇಕು ಅಂತ ಕೆಲವು ನಿರ್ಮಾಪಕರು ಒತ್ತಡ ಹೇರಿದ್ರು. ಆ ಒತ್ತಡಕ್ಕೆ ನಾವು ಮನಿಲಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾವು ಹೋರಾಟ ಮಾಡ್ತಾರೆ ಕನ್ನಡ ಚಿತ್ರೋದ್ಯಮ, ಕನ್ನಡವನ್ನು ಯಾರೇ ನೀವು ಬಂದರೂ ನಾವು ಅದಕ್ಕೆ ಹೋರಾಟ ಮಾಡ್ತೀವಿ, ನಾವು ಆ ಒಂದು ಹೋರಾಟವನ್ನು ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ಲ ರೂಪುರೇಷೆಗಳನ್ನ ನಮಗೆ ಹಾಕ್ಕೊಟ್ಟವರು ಡಾಕ್ಟರ್ rajkumar ಅವರು. ಅದೇ ರೀತಿ ಅವರ ಪಾರ್ವತಮ್ಮ rajkumar ಅವರು, ಸಾಕರ್ ರಾಘಣ್ಣವರು ಆಗಿರ್ಬೋದು, shivarajkumar ಆಗಿರ್ಬೋದು, ಜೊತೆಗೆ ಸೇರಿಕೊಂಡ್ರು.
ಕೊಟ್ಟಂತ.
ಆಮೇಲೆ ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಹಿಂಗೆ ಹಲವಾರು ಜನ ಆಮೇಲೆ ಸೇರಿಕೊಂಡ್ರು. ಮೊದಲನೇದಾಗಿ ಶುರು ಮಾಡಿದ್ದೆ ಪರಭಾಷೆಗಳು ಕರ್ನಾಟಕದಲ್ಲಿ 7 ವಾರಗಳ ನಂತರನೇ ಬರಬೇಕು ಅನ್ನೋದು ಒಂದು ಸ್ಲೋಗನ್ನ ಇಟ್ಕೊಂಡು ನಾವು ಆವತ್ತಿನ ದಿನ ಹೋರಾಟ ಮಾಡೋದ್ರಲ್ಲಿ ನಮ್ಮ RS Srinivas ಅವರು, ಶ್ರೀಕಾಂತ್ ಅವರು, ಇನ್ನು ನಮ್ಮ ಇನ್ನೂ ಹಲವಾರು ನಿಂತು ನಮ್ಮ ಕರಿಸುಬ್ಬರಾಗಿರ್ಬೋದು, ನಮ್ಮ DK Ramakrishna ಅವರಾಗಿರ್ಬೋದು, ನಮ್ಮ K ಮಂಜು ಅವರಾಗಿರ್ಬೋದು, ಎಲ್ಲ ಜೊತೆಗೆ ಸೇರಿದ್ರು. ಎಲ್ಲ ಸೇರಿದಾಗ ಆ ಹೋರಾಟ ಯಾವ ರೀತಿ ಆಯಿತು ಅಂತಂದರೆ, ಇಡೀ ಇಂಡಿಯಾದಲ್ಲಿರೋಂಥ ಅಷ್ಟೂ ನಿರ್ಮಾಪಕರು ಬೆಂಗಳೂರು ಫ್ಲೈಟ್ ಯಾವಾಗ ನಾವು ಹೋಗಿ ಬೆಂಗಳೂರು ಸೇರ್ಕೊಂಡು ಹೋಗಿ ಕೂತ್ಕೊಂಡು ಮಾತಾಡಬೇಕು, ಅವ್ರ ಜೊತೆ ಒಂದು ಸಹಕಾರ ಒಡಂಬಡಿಕೆ ಮಾಡ್ಕೋಬೇಕು ಅನ್ನೋದು ಬಂದಿದ್ದು ಆವಾಗಲೇ. ಯಶ್ ಚೋಪ್ರಾ ಆಗಿರ್ಬೋದು, BR Chopra, Siddiqui ಅವರ ಬಾಂಬೆಲಿ ಟಾಪ್ ಮೋಸ್ಟ್ ಪ್ರೊಡ್ಯೂಸರ್ಸ್ ಎಲ್ಲ ಎಲ್ಲಿದ್ದು ಅಂದರೆ ಎಲ್ಲ ಬೆಂಗಳೂರಲ್ಲಿದ್ದರು. ಅದೇ ರೀತಿ ರಜನಿಕಾಂತ್ ಆಗಿರ್ಬೋದು, ಕಮಲ್ ಹಾಸನ್ ಅವರಾಗಿರ್ಬೋದು, ದೊಡ್ಡ ದೊಡ್ಡ ಬ್ಯಾನರ್ಸ್ ಆ ರೀತಿ ಇಲ್ಲಿದ್ದರು. ಚಿರಂಜೀವಿ ಎಲ್ಲರೂ ಬೆಂಗಳೂರಿಗೆ ಬಂದರು. ಏನಕ್ಕೆ ಅಂದರೆ ಬೆಂಗಳೂರೇ ಅವ್ರಿಗೆ ಫುಡ್ ಆಗಿತ್ತು. ನಮ್ಮ ಫುಡ್ನ ಕಿತ್ಕೊಂಡು ಅವ್ರು ತಿನ್ಕೊಂಡು ನಮಗೆ ಥಿಯೇಟ್ರೇ ಸಿಗ್ದಿರೋಂಥ ಮಾಡಿದಂಥ ಒಂದು ಆ ಕಾಲದಲ್ಲಿ ಒಂದು ಹೋರಾಟಕ್ಕೆ ಉಗ್ರವಾದ ಒಂದು ಹೋರಾಟ ಮಾಡಬೇಕು ಅನ್ನೋದು ಡಿಕ್ಲೇರ್ ಆಯಿತು. ಹೋರಾಟ ಮಾಡಿ ಏನು ಮಾಡೋದು, ಚಿತ್ರೋದ್ಯಮ ಬಂದ್ ಮಾಡಬೇಕು, ಯಾವ ಥಿಯೇಟ್ರ್ ಕೂಡ ತೆಗಿಬಾರ್ದು ಅನ್ನೋದು ಒಂದು ಸ್ಟಾರ್ಟ್ ಆಯ್ತು. ನಾವೊಂದು 12-15 ಜನ ನಾವು ಒಂದು ಸೇರಿಕೊಂಡಿದ್ದು. ಎಲ್ಲ ಥಿಯೇಟ್ರ್ಗಳು ಬಂದಾಗಿತ್ತು, ಒಂದು 80% ಬಂದಾಗಿತ್ತು. ಆದರೆ ಕೆಲವು ಥಿಯೇಟ್ರ್ಗಳಲ್ಲಿ ಇವ್ರು ಏನು ಮಾಡ್ತಾರೆ, ನಾವು ಚಿತ್ರ ಓಡಿಸ್ಕೊಂಡು ಹೋಗ್ತೀವಿ, ಇವ್ರು ಏನಾರು ಮಾಡ್ಕೊಂಡು ಹೋಗಲಿ ಅನ್ನೋ ಒಂದು ಧೋರಣೆ ಕೂಡ ಇತ್ತು. ಅದೇ ರೀತಿ ನಮ್ಮ ಮಂಡ್ಯದಲ್ಲಿ ಮಹಾವೀರ್ ಚಿತ್ರಮಂದಿರದಲ್ಲಿ ಓಡ್ತಾಯಿತ್ತು ಪಿಕ್ಚರು, ರಾಮನಗರದಲ್ಲಿ ಓಡ್ತಾಯಿತ್ತು, ಅದೇ ರೀತಿ ಬಳ್ಳಾರಿ ರಾಯಚೂರಿನೆಲ್ಲ ಓಡಾಡ್ತಾಯಿತ್ತು. ಸೊ ನಾವೊಂದು ಕಮಿಟಿ ಮಾಡಿಕೊಂಡು, ನೀವು ಈ ಕಡೆ ಹೋದರೆ ನಾವು ಹಿಂಗೆ ಹೋಗ್ತೀವಿ ಅಂತೇಳಿ ಇದಕ್ಕೆ ಎಡ್ಡಾಗಿ ನಿಂತ್ಕೊಂಡವರು ಬಸಂತಕುಮಾರ್ ಪಾಟೀಲ್ ಅವರು, ಅದೇ ರೀತಿ ನಮ್ಮ ಜೊತೆ ಸಹಕಾರ ನೀಡಿದಂಥ ಪಾರ್ವತಮ್ಮ rajkumar ಅವರು ಮನೇಲಿ ಕೂತಿರೋರು. ನಾವು ಬೆಳಗ್ಗೆ 7 ಗಂಟೆಗಿಂದ ಮನೆ ಬಿಟ್ಟು ಹೊರಟಾಗ ಮತ್ತೆ ರಾತ್ರಿ 10 ಗಂಟೆ ಆದರೂ ಕೂಡ ಇವ್ರು ಬಂದ್ರ, ಮನೆಗೆ ಹೋಗಿ ಸೇರಿದ್ರ, ಸೇಫಾಗಿ ಸೇರಿದ್ರ, ಎಲ್ಲರೂ ಆರಾಮಾಗಿದ್ದಾರಾ ಅಂತ ಹೇಳ್ಬಿಟ್ಟ ಮೇಲೆ ಅವ್ರು ಊಟಕ್ಕೆ ಹೋಗ್ತಾಯಿದ್ರು. ಸೊ ಈ ಒಂದು ಸಂದರ್ಭದಲ್ಲಿ ಮಹಾವೀರ್ ಚಿತ್ರಮಂದಿರದಲ್ಲಿ ನಾವು ಮಂಡ್ಯದಲ್ಲಿ ಹೋದಾಗ ನಾವೊಂದು 12-15 ಜನ ಇನ್ಕ್ಲೂಡಿಂಗ್ ಜೋಸಮೇನವರು, ನಾವು ಮತ್ತು ಎಲ್ಲರೂ ಹೋದ ಒಂದು ಭಾಮ ಹರೀಶ್ ಅವರೆಲ್ಲ ಒಟ್ಟಿಗೆ ಹೋದಾಗ ನಮಗೆ ಇಡೀ ಥಿಯೇಟ್ರಿಗೆ ಒಂದು 300 ಜನ ನಮ್ಮನ್ನು ಗ್ಯಾದರಿಂಗ್ ಮಾಡಿಬಿಟ್ರಲ್ಲ. ಗ್ಯಾದರಿಂಗ್ ಮಾಡಿಬಿಟ್ಟು ನಮ್ಮನ್ನು ಧಮಕಿ, ನಾನು ಪಿಕ್ಚರ್ ಗಿಚ್ಚರೆಲ್ಲ ನಿಲ್ಸಲ್ಲ, ನೀವು ಹೊರಗಡೆ ಹೋಗೋಕ್ಕೆ ಆಗಲ್ಲ ಅಂತ. ಇಮ್ಮಿಡಿಯೇಟಾಗಿ ನಾವು ಪಾರ್ವತಮ್ಮ rajkumar ಮೆಸೇಜ್ ಅವ್ರಿಗೆ ಮುಟ್ತು, ಈ ಥರ ಹಿಂಗೆ ಕವರ್ ಮಾಡಿಬಿಟ್ಟಿದ್ದಾರೆ, ಅವ್ರನ್ನ ಯಾರನ್ನೂ ಪ್ರೊಡ್ಯೂಸರ್ಸ್ನ ಹೊರಗೆ ಬಿಡ್ತಾ ಇಲ್ಲ ಅಂತ. ಒಂದೇ ಫೋನ್ ಮಾಡಿದವರು.
10 ನಿಮಿಷದಲ್ಲಿ ನಮ್ಮವರೆಲ್ಲ ಪ್ರೊಡ್ಯೂಸರ್ಸು ಹೊರಗೆ ಬರಬೇಕು. ನೀನು ಚಿತ್ರದ ಏನು ನಡೆಸ್ತಾ ಇದೆ ಚಿತ್ರದ್ದು ಒಂದು ರೀಲ್ನ ತೆಗೆದು ಅವ್ರ ಕೈ ಕೊಟ್ಟು ಕಳಿಸ್ಬೇಕು. 10 ನಿಮಿಷ ನೀನು ಮಾಡಲಿಲ್ಲ ಅಂತಂದರೆ ನಿನ್ನ ಥಿಯೇಟ್ರ್ ಮುಂದೆ ನಿನ್ನ ಥಿಯೇಟ್ರದ್ದು ಒಂದೇ ಒಂದು ಇಟ್ಟಿಗೆ ಕೂಡ ಇರಲ್ಲ. ಕನ್ನಡದವ್ರನ್ನ ನೀವು ಅಷ್ಟೊಂದು ಕಡೆಗಣಿಸ್ಕೊಂಡಿದ್ದೀರಾ, ನೀವು ಇಷ್ಟೊಂದು ನೀವು ನಡೆಸ್ತಾ ಇದ್ದೀರಾ, ನಮಗೆ ಗೊತ್ತೇ ಇರಲಿಲ್ಲ ಅಂದ ಒಂದು ಪಾಯಿಂಟ್ ಬಂದಾಗ 10 ನಿಮಿಷದಲ್ಲಿ ನಮ್ಮನ್ನೆಲ್ಲರನ್ನೂ ಹೊರಗೆ ಕಳಿಸಿ, ಚಿತ್ರನ ಸ್ಟಾಪ್ ಮಾಡಿ ಎಲ್ಲರನ್ನೂ ಹೊರಗೆ ಕಳಿಸಿ ರೀಲ್ನ ಕೈ ಕೊಟ್ಟು ಕಳಿಸೋದು. ಈ ಥರ ಒಂದು ಅದ್ಭುತವಾದಂಥ ಗಳಿಗೆ ಆ ಹೋರಾಟವನ್ನು ಹಾದಿ ಇಟ್ಕೊಂಡು ನಾವು ಆ ಹೋರಾಟವನ್ನು ಸ್ಟಾರ್ಟ್ ಮಾಡಿದೋ. ಕೆಲವರೆಲ್ಲ ಮತ್ತೆ ರಾಜ್ಕುಮಾರ್ ಅವ್ರಿಗೆ ತಲೆ ಕೆಡ್ಸೋದು ಮಾಡಿದ್ರು, ಇವ್ರಿಗೆ ಪಾರ್ವತಮ್ಮ ಅವ್ರಿಗೆ ತಲೆ ಕೆಡ್ಸೋದು ಮಾಡಿದ್ರು. ಬಟ್ ರಾಜ್ಕುಮಾರ್ ಅವ್ರು ಯಾವುದೇ ಥರದ ಗೊಂದಲಕ್ಕೆ ಇರಟ್ಲೆ ಯಾವುದಕ್ಕೂ ಆಗಲೇ ಇಲ್ಲ. ಅವರು ಒಂದೇ ಫರ್ಮ್ ಆಗಿದ್ರು, ಕನ್ನಡ, ಕರ್ನಾಟಕದಲ್ಲಿ ಕನ್ನಡ, ಕನ್ನಡ ಬಿಟ್ಟರೆ ಬೇರೆ ಯಾವುದು ಇರಬಾರ್ದು, ನಾವು ಆದ್ಮೇಲೆ ನೀವು ಬನ್ನಿ ಏನಾರು ಮಾಡ್ಕೊಳ್ಳಿ, ನಾವು ಬದುಕ್ತೀವಿ ಮೊದಲು, ಆಮೇಲೆ ನೀವು ಅನ್ನೋ ಒಂದು ಇಟ್ಕೊಂಡು ಹೋದಂಥ ಹೋರಾಟ. ಆ ಒಂದು ಹೋರಾಟದಲ್ಲಿ ರಾಜ್ಕುಮಾರ್ ಅವ್ರಿಗೆ ಆಪ್ರೇಷನ್ ಆಗಿದೆ, ಇದೇ ಒಳ್ಳೆಯ ಸಂದರ್ಭ, ಯಾರೂ ಕೇಳೋರಿರಲ್ಲ, ನಾವು ಮತ್ತೆ ಯಥಾ ಪ್ರಕಾರ 50 ಥಿಯೇಟ್ರು, 100 ಥಿಯೇಟ್ರು, 150 ಥಿಯೇಟ್ರು ರಿಲೀಸ್ ಮಾಡೋಣ, ಕರ್ನಾಟಕದಲ್ಲಿ ದುಡ್ಡು ಮಾಡ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಬಂದರು. ಬಂದಾಗ ಮತ್ತೆ ಎವ್ರಿ ಡೇ ಮೀಟಿಂಗ್ ಇರೋದು ನಮ್ಗೆ ಅವತ್ತು ಅಣ್ಣವ್ರ ಮನೆಯಲ್ಲಿ. ನಮ್ಗೆ ಎವ್ರಿ ಡೇ ಮೀಟಿಂಗ್, ಅಲ್ಲೇ ಟಿಫನು. ಮನೆಗೆ ಹೋದ ತಕ್ಷಣ ಸೂಪರ್ ಟಿಫನ್ ಕೊಡೋರು, ಕಾಫಿ ಕೊಡೋರು. ಏನಾಗಿದೆ ಇವತ್ತೇನಾಗಿದೆ, ಇವತ್ತೇನಾಗಿದೆ, ಸಾಯಂಕಾಲ ಏನಾಯಿತು, 2 ಹೊತ್ತು ನಾವು ದಿನ ರಾಜ್ಕುಮಾರ್ ಮನೆಗೆ ಹೋಗಿ ನಾವು ಅವ್ರಿಗೆ ಇಡೀ ಇನ್ಫಾರ್ಮೇಷನ್ ಕೊಟ್ಟು ಬರ್ತಾಯಿದ್ದೋ. ಆ ಸಂದರ್ಭದಲ್ಲಿ ಅವರು ಡಾಕ್ಟರ್ಸು ತುಂಬ ನಮಗೆ ಪ್ರೆಷರ್ ಹಾಕೋರು, ಹೋಗ್ಬೇಡಿ ಅಣ್ಣವ್ರಿಗೆ ಹುಷಾರಿಲ್ಲ, ಆಪ್ರೇಷನ್ ಆಗಿದೆ, ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಬೇಡ ಬೇಡ ಅಂತ. ಬಟ್ ಅವ್ರು ಅಣ್ಣವ್ರು ಕೇಳ್ತಾ ಇರಲಿಲ್ಲ. ಕನ್ನಡಕ್ಕಾಗಿ ಯಾವಾಗ ನಮ್ಮ ಅನ್ನದಾತರು ಬಂದರು, ಈ ಮನೆ 24 ಅವರ್ ಓಪನ್ ಆಗಿರಬೇಕು, ಗೇಟೇ ಬೀಗ ಹಾಕಂಗಿಲ್ಲ ಅಂತ ಒಂದು ಆಜ್ಞೆ ಒಂದು ಆ ಮನೆಯಿಂದ ಹೊರಟಿತ್ತು. ಸೊ ನಾವು ಹೋದಾಗಿದ ತಕ್ಷಣ ಒಳಗೆ ಅವ್ರು ಬರೋರು, ಒಂದು 5 ನಿಮಿಷಕ್ಕೆ ಬರೋರು, ಏನಾಯ್ತು ಏನು, ಇವತ್ತೇನು ಪ್ರೋಗ್ರೆಸ್, ನಾಳೆ ಏನು ಪ್ರೋಗ್ರೆಸ್ ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಹೋರಾಟಕ್ಕೆ ಬರ್ತೀನಿ, KG ರೋಡಲ್ಲಿ ಧರಣಿ ಕಾರ್ಯಕ್ರಮ ಹಮ್ಮಿಕೊಳ್ಳಿ, ನಾನು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಅಲ್ಲಿರ್ತೀನಿ ಅಂತ. ಅವಾಗ ಡಾಕ್ಟ್ರು, ಏ ಇಲ್ಲ ಇಲ್ಲ ಸಾಧ್ಯನೇ ಇಲ್ಲ, ನೀವು 10 ನಿಮಿಷ ಮ್ಯಾಕ್ಸಿಮಮ್ ಕಳ್ಸೋಕ್ಕೂ ಆಗಲ್ಲ. ರಮಣ ರಾವ್ ಅಂತೇಳಿ ಅವತ್ತು ಅವ್ರಿಗೆ ಡಾಕ್ಟ್ರು, ಇಲ್ಲ ಇಲ್ಲ ಇಲ್ಲ, ನಾನು ಕನ್ನಡಕ್ಕೋಸ್ಕರ ನನ್ನ ಜೀವ ಹೋದ್ರು ರೋಡಲ್ಲೇ ಹೋಗಲಿ, ನಾನು ಇಲ್ಲೇ ಸತ್ತೋದ್ರೂ ಪರವಾಗಿಲ್ಲ, ನಾನು ಕನ್ನಡಕ್ಕೋಸ್ಕರ ನಾನು ಇರ್ತೀನಿ, ನಾನು ಕನ್ನಡವನ್ನು ಬಿಟ್ಟು ಬೇರೆ ಯಾವುದೇ ವಿಷಯ ಆದರೂ ನಾನು ಒಪ್ಪೋದಿಲ್ಲ ಅಂತೇಳಿ KG ರೋಡಿಗೆ ಹೋಗೋದಕ್ಕೆ ರೆಡಿ ಆದವು. ರೆಡಿ ಆಗೋಕ್ಕೆ ನಮಗೆ ಅದಕ್ಕೆ ಪ್ರಿಪ್ರೇಷನ್ಸು, ಚಿತ್ರೋದ್ಯಮಕ್ಕೆ ಎಲ್ಲ ಹೇಳ್ಬೇಕಾಯ್ತು. ಚೇಂಬರಲ್ಲಿ ಬಸಂತ್ ಕುಮಾರ್ ಪಾಟೀಲು ಅವರು ರಾಕ್ಲೈನು ಎಲ್ಲ ಇದನ್ನು ಒಂದೊಂದಷ್ಟು ಇದ್ರ ಜೊತೆಗೆ ಇನ್ನೊಂದಷ್ಟು ಸೇರಿಸ್ಕೊಂಬಿಡಿ, ಸರ್ಕಾರಕ್ಕೆ ಮನಿ ಕೊಡ್ಬೇಕಾದ್ರೆ ರೀಮೇಕ್ 100% ಟ್ಯಾಕ್ಸ್ ಫ್ರೀ ಕೊಡಿ, ಅದನ್ನು ಸೇರಿಸ್ಕೊಳ್ಳಿ ಇದನ್ನು ಸೇರಿಸ್ಕೊಳ್ಳಿ ಅಂದಾಗ ಕೆಲ ನಿರ್ಮಾಪಕರು ಒಪ್ಕೊಳ್ಳಿಲ್ಲ ಅದನ್ನು. ಇಲ್ಲ ಇಲ್ಲ, ಓನ್ಲಿ ಕನ್ನಡ ರೀಮೇಕ್ ಅನ್ನೋದು ಈ ಹೋರಾಟಕ್ಕೆ ತರಬೇಡಿ ಅನ್ನೋದೊಂದಾಗಿತ್ತು. ಇಲ್ಲ ಇಲ್ಲ, ನೀವು ಇದನ್ನು ಸೇರಿಸ್ಕೊಳ್ಳೇಬೇಕು ಅಂದಾಗ ನಾವು ರಾಜ್ಕುಮಾರ್ ಮನೆಯಿಂದ ಎಲ್ಲ ಹೊರಗೆ ಬಂದ್ಬಿಟ್ಟು ಹೊರಗಡೆ.
ಗೊತ್ತಿಲ್ಲ ಇದು ಅಣ್ಣವ್ರಿಗೆ ಏನು ವಿಷಯ ಅಂತ ಅವ್ರಿಗೂ ಗೊತ್ತಿಲ್ಲ. ಇಮಿಡಿಯೇಟಾಗಿ ನಮ್ಮನ್ನು ಶಿವಣ್ಣ ಕರೆದ್ರು. ಹಿಂದೆ ಮನೆಯೇ ಶಿವಣ್ಣನ ಮನೆ, ಶಿವಣ್ಣನ ಮನೆಗೆ ಹೋದ ನಾವು. ಶಿವಣ್ಣ ಏನು ಇದು ರೀಮೇಕ್ನೂ ಸೇರಿಸಿ ಅದನ್ನು ಸೇರಿಸಿ ಅಂತಿದ್ದಾರೆ, ನಾವು ಹೋರಾಟ ಮಾಡ್ತಿರೋದು ಕನ್ನಡಕ್ಕೋಸ್ಕರ, ಇವೆಲ್ಲ ಬಂದಾಗ ಏನಾಗುತ್ತೆ ಗೊಂದಲ ಆಗಲ್ವಾ ಅದು ಇದು ಅಂದಾಗ ಶಿವಣ್ಣವ್ರು ಓತ್ಮಾನ ಹೇಳಿದ್ರು, ನಾನು ನಮ್ಮ ಅಪ್ಪನ ಕರ್ಕೊಂಬರೋ ಜವಾಬ್ದಾರಿ ನಂದು, ನಾನು ನೀವು ಹೋಗಿ ಎಲ್ಲ ಏನೇನು ಬೇಕು ನಿಮ್ಮ ಪ್ರಿಪ್ರೇಷನ್ ಮಾಡ್ಕೊಳ್ಳಿ, ನಮ್ಮ ಅಪ್ಪನ ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತೇಳಿ ನಂಗೆ ಅಲ್ಲಿಂದ ಬೆನ್ತಟ್ಟಿ ಕಳಿಸಿದ್ರು. ಅಲ್ಲಿಂದ ನಾವು ಶಿವ ಡೈರೆಕ್ಟಾಗಿ ಹೋಗಿದ್ದೆ ರವಿಚಂದ್ರನ್ ಮನೆಗೆ. ಆವಾಗ ರವಿಚಂದ್ರನ್ ಅವರು ರೀಮೇಕ್ಗಳು ಸಿನಿಮಾ ಹಲವಾರು ಸಿನಿಮಾ ನಡೀತಾ ಇದ್ರು ಕೂಡ ರೀಮೇಕ್ನ ವಿರೋಧ ಮಾಡಿದಂಥ ರವಿಚಂದ್ರನ್ ಅವರು, ಇಲ್ಲ ಇಲ್ಲ ರೀಮೇಕೇ ಬೇಡ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ರವಿಚಂದ್ರನ್ ಹೇಳಿದ್ರು. ಸೊ ಅಲ್ಲಿಂದ ನಮ್ಮ ಹೋರಾಟ ಸ್ಟಾರ್ಟ್ ಆಗಿದ ತಕ್ಷಣ ಸಾಯಂಕಾಲ 4 ಗಂಟೆಗೆ ನಮಗೆ ಒಂದು ಕರೆ ಬಂತು, ಇಲ್ಲೆಲ್ಲ ಅಣ್ಣವ್ರ ಮನೇಲಿ ಕರೀತಾ ಇದ್ದಾರೆ, ನೀವು ದಯವಿಟ್ಟು ಅರ್ಜೆಂಟ್ ಎಲ್ಲರೂ ಬನ್ನಿ ವಾಪಸ್ ಅಂತ. ಒಂದು 20-25 ಕಾರಲ್ಲಿ ನಾವು ಒಟ್ಟಿಗೆ ಓಡಾಡ್ತಿದ್ದೆ, ಒಟ್ಟಿಗೆ ಬರ್ತಿದ್ದೆ ಎಲ್ಲ ನಿಮ್ಮ ಅಪ್ಪರು ಅವಾಗ. ಸೊ ನಾವು ಇಮ್ಮಿಡಿಯೇಟಾಗಿ ಏನು ಮಾಡ್ತಿದ್ದೋ, ಇಮ್ಮಿಡಿಯೇಟಾಗಿ ನಾವು rajkumar ಅವ್ರ ಮನೆಗೆ ಬಂದಾಗ, ಇಲ್ಲ ಇಲ್ಲ ಅಣ್ಣವರು ಯಾವುದೇ ರೀತಿಯಾದಂಥ ಬೇರೆ ವಿಷಯಗಳನ್ನ ಒಂದನ್ನು ಸೇರ್ಸಂಗಿಲ್ಲ, ಓನ್ಲಿ ಕನ್ನಡ ಅಷ್ಟೇ, ಕನ್ನಡ ಚಿತ್ರೋದ್ಯಮ ಕನ್ನಡ, ಕನ್ನಡಕ್ಕೋಸ್ಕರ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ನೀವು rajkumar ಅವ್ರು ಬರ್ತಾರೆ, ನೀವು ಪ್ರಿಪ್ರೇಷನ್ ಮಾಡಿ ಅಂದರೆ ನಮಗೆ ಕಮಿಷನರ್ ಅವರು KG ರೋಡಲ್ಲಿ ಬರಂಗೇ ಇಲ್ಲ ಅಂದ್ಬಿಟ್ರು. ಇಲ್ಲ ಇಲ್ಲ ಸಾಧ್ಯನೇ ಇಲ್ಲ, ಅಲ್ಲಿ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಯಾವುದೇ ರೀತಿಯಲ್ಲೂ ಅಲ್ಲಿ ಸೇರ್ಸೋಕ್ಕಾಗಲ್ಲ, ನೀವು ಯಾವುದಕ್ಕೂ ಆಗಲ್ಲ, ಬೇಕಾದ್ರೆ ಬೇರೆ ಗ್ರೌಂಡಲ್ಲಿ ಮಾಡಿ, KG ರೋಡಲ್ಲಿ ಆಗಲ್ಲ ಅಂತ. ನಮಗೆ KG ರೋಡಲ್ಲೇ ಬೇಕಾಯ್ತು, ಯಾಕಂದರೆ KG ರೋಡಲ್ಲಿ ಒಂದೂ ಚಿತ್ರಮಂದಿರದಲ್ಲಿ ನಾವು ಕನ್ನಡ ಸಿನಿಮಾ ಓಡ್ತಾ ಇರಲಿಲ್ಲ ಅವಾಗ. ಇಲ್ಲ ಇಲ್ಲ ಏನಾರು ಮಾಡಿದ್ರೆ ಗೊತ್ತಿಲ್ಲ, KG ರೋಡಲ್ಲೇ ಹಾಕಬೇಕು ಅಂಥೇಳಿ ಪೊಲೀಸವ್ರು ಕೊಡಲೇ ಪರ್ಮಿಷನ್ ಕೊಡಲಿಲ್ಲ ನಮ್ಗೆ ಅವತ್ತು ಹಾಕ್ದಾಗ. 3 ಗಂಟೆಗೆ ನಾವು ಸ್ಟೇಜ್ ರೆಡಿ ಮಾಡ್ಕೊಂಡು ಎಲ್ಲ ನಿರ್ಮಾಪಕರು ನಾವು ಗಾಂಧಿನಗರಲ್ಲೇ ಕಾದು ಆ ಜನತಾ ಬಜಾರ್ ಅಂತ ಹೇಳ್ತಾ ಅದ್ರ ಮುಂದ್ಗಡೆಗೆ ನಾವು ಸ್ಟೇಜ್ಗಳನ್ನ ತಂದು ಹಾಕಿ, ಸ್ಟೇಜ್ಗಳನ್ನ ಹೆಂಗೆ ಹಾಕಿದ್ದೀವಿ ಅಂತಂದರೆ ಅದು ಹೇಳೋಕ್ಕಾಗಲ್ಲ, ಎಲ್ಲ ನಾವೇ ಮಾಡೋದು, ಯಾವ ವರ್ಕರ್ಸ್ ಇಲ್ದಂಗೆ ಎಲ್ಲ ನಿರ್ಮಾಪಕರೇ ಸೇರಿ ರೆಡಿ ಮಾಡಿ. ಬೆಳಗ್ಗೆ ಬಂದು ಪೊಲೀಸ್ ನೋಡಿದಾಗ ಶಾಕು, ಎಲ್ಲ ಹಾಕಿದ್ರಿ, ಯಾವಾಗ ಹಾಕಿದ್ರಿ, ಹೆಂಗೆ ಯಾರಿಗೂ ಗೊತ್ತಿಲ್ದಂಗೆ ಹಾಕಿದಿರಲ್ಲ ಅಂತ. ಬಟ್ rajkumar ಬರ್ತಾರೆ ಅಂತೇಳಿದ್ರೆ ಆಟೋಮೆಟಿಕ್ಲಿ ಜನ ಸೇರಿದ್ರು. 10 ಲಕ್ಷ ಜನ ಅವತ್ತು ಇಡೀ ಬೆಂಗಳೂರೇ ಸ್ಟಾಪ್ ಆಗ್ಬಿಟ್ಟಿತ್ತು, ಯಾವುದೇ ಒಂದು ವೆಹಿಕಲ್ ಮೂವ್ಮೆಂಟ್ ಇಲ್ದಂಗೆ. ಅವತ್ತು ಕ್ಯಾಬಿನೆಟ್ ನಡೀತಾ ಇತ್ತು, ಧರ್ಮ್ ಸಿಂಗ್ ಅವರು, ಸಿದ್ದರಾಮಯ್ಯ ಅವ್ರದ್ದು, ಹಲವಾರು ಹಿರಿಯರೆಲ್ಲ ಅಲ್ಲಿ ಕ್ಯಾಬಿನೆಟ್ ನಡೀತಾ ಇತ್ತು. ಈ ಹೋರಾಟ ಕಿಚ್ಚು ಇಮ್ಮಿಡಿಯೇಟಾಗಿ ವಿಧಾನಸೌಧಕ್ಕೆ ಹೋಯ್ತು. ಏನು rajkumar ಅವರು ರೋಡಿಗೆ ಬಂದು ಕೂತ್ಬಿಟ್ಟಿದಾರಂತಲ್ಲ, ಏನಕ್ಕೆ ಹಂಗೆ ಹಿಂಗೆ ಅಂತ ಕರೀದ್ರು. ಎಷ್ಟೋ ಜನ ಬಂದರು, ಕಮಿಷನರ್ ಬಂದರು, ಅವ್ರು ಬಂದರು, ಇವ್ರು ಬಂದರು, ದೊಡ್ಡ ದೊಡ್ಡ ಬನ್ನಿ ವಿಧಾನಸೌಧಕ್ಕೆ, ನಿಮ್ಗೆ ಏನು ಬೇಕೋ ಆಗಲಿ, ಏನು ಬೇಕಾದ್ರು ಬನ್ನಿ, ಈ ಕಡೆ ಡಾಕ್ಟ್ರು ಬೇರೆ ನಡೀರಿ ಹೋಗೋಣ ಮನೆಗೆ ಬನ್ನಿ ಅಂತ ಇದ್ದಾರೆ. rajkumar ನಾನು ಸಾವಾದರೂ ಇಲ್ಲೇ ಸಾವಾಗಲಿ, ಏನೇ ತೀರ್ಮಾನ ಆದರೂ ಇಲ್ಲೇ ಆಗಲಿ, ನಾನಂತೂ ಎದ್ದೇಳೋದಿಲ್ಲ, ನಾನು ಇಲ್ಲೇ ಕೂತ್ಕೋತೀನಿ ಅಂತ ಕೂತ್ಕೊಂಡ್ರು. ಇಡೀ ರಾಜ್ಯದಲ್ಲಿರೋ ಅಷ್ಟೂ ಜನಗಳು ಬೆಂಗಳೂರಿಗೆ ಬರೋಕ್ಕೆ ಶುರು ಆದರು. ಎಲ್ಲರಿಗೂ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಬರೋಕ್ಕೋಯ್ತು. ಇಲ್ಲ ಇಲ್ಲ ಇನ್ನು ಯಾವುದೇ ಕಾರಣಕ್ಕೆ ಒಂದು 2-3 ಅವರ್ rajkumar ಕೂತ್ಕೊಂಡ್ರೆ ನೀವು ಯಾವುದೇ ಕಾರಣಕ್ಕೂ ಬೆಂಗಳೂರನ್ನ ನೀವು ಯಾವುದೇ ಕಾರಣಕ್ಕೂ ನೋಡೋಕ್ಕಾಗಲ್ಲ, ಇಡೀ ಬೆಂಗಳೂರು ಜನ ಸೇರ್ತಾರೆ ಅಂತ ಒಂದು ಮೆಸೇಜ್ ಹೋದಾಗ ಏನು ನಿಮ್ಮ ಬೇಡಿಕೆಗಳಂತ ಕೇಳಿದ್ರು. ಒಂದೇ, ಅದರ್ ಲ್ಯಾಂಗ್ವೇಜ್ 7 ವಾರ ಬಿಟ್ಟು ಬರಬೇಕು ಕರ್ನಾಟಕದಲ್ಲಿ. ನಮಗೆ ಬ್ರೆಡ್ಡು ನಮಗಿದು, ಅವ್ರಿಗೆ ಇದು ಎಲ್ಲೋ ಇಡೀ ಇಂಡಿಯಾದಲ್ಲಿ ಇರೋದು ಒಂದು ಸ್ಟೇಟ್ ಇದು, ನಮ್ಗೆ ಇದು ಒಂದೇ ಸ್ಟೇಟ್ ಇರೋದು. ನಮ್ದು ಎಲ್ಲೂ ಪರಭಾಷೆ ನಮ್ದು ಬೇರೆ ಸ್ಟೇಟಿಗೆ ಹೋಯ್ತಿರ್ಲಿಲ್ಲ ಅವತ್ತು. ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಇರಲಿಲ್ಲ. ಪ್ಯಾನ್ ಇಂಡಿಯಾ ಸಿನಿಮಾ ಇಲ್ಲದೇ ಇದ್ದಾಗ ಅಂಥ ಕಾಲದಲ್ಲಿ ನಾವು ಮಾಡೋ ಸಿನಿಮಾಗಳಿಗೆ ನಮಗೆ ಥಿಯೇಟ್ರ್ ಇಲ್ಲ ಅಂದರೆ ನಾವೆಲ್ಲಿಗೆ ಬದುಕಬೇಕು? ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ 7 ವೀಕ್ಸ್ ಗಲಾಟೆ ನೀವು ಓಕೆ ಮಾಡಿ ಕ್ಯಾಬಿನೆಟಲ್ಲಿ ಇಮ್ಮಿಡಿಯೇಟಾಗಿ ಸೆಕ್ಷನ್ಸ್ ಕರೀರಿ, ಅನೌನ್ಸ್ಮೆಂಟ್ ಮಾಡಿ, ನಾನು ಈ ಒಂದು ಹೋರಾಟವನ್ನು ವಾಪಸ್ ತಗೋತೀನಿ, ಇಲ್ಲ ನಾನು ತೆಗೆಯಲ್ಲ ಅಂತ ಹೇಳಿ rajkumar ಅವರು ತುಂಬ ಒಂದು ಧೈರ್ಯವಾಗಿ ಮತ್ತು ಒಂದು ಅಚಲವಾದಂಥ ಒಂದು ನಿರ್ಧಾರನ ತಗೊಂಡು ಪಾರ್ವತಮ್ಮ rajkumar ಅವರು ಮತ್ತು rajkumar ಅವರು ಒಟ್ಟಿಗೆ ಕೂತಿರು. ಯಾವ ಲೀಡರ್ಸ್ನು ಸ್ಟೇಜ್ ಮೇಲೆ ಹತ್ತಿಸ್ತಿರೋಂಗೆ ಬರೀ ಇಬ್ಬರೇ ಲೀಡರ್ಸ್ ಅವತ್ತು ನಮ್ಗೆ ಇದ್ದಿದ್ದು. ಒಂದು ಡಾಕ್ಟರ್ rajkumar ಅವರು ಮತ್ತು ಇನ್ನೊಂದು ಪಾರ್ವತಮ್ಮ rajkumar ಅವರು. ಸೊ ಆ ಥರ ನಾವು ಮೇಲೆ ಕೂರಿಸಿ ಅವತ್ತು ಮಧ್ಯಾಹ್ನ 2 ಗಂಟೆಗೆ ಇಡೀ ಕ್ಯಾಬಿನೆಟ್ KG ರೋಡಿಗೆ ಬಂದ್ಬಿಡ್ತು. ಇಡೀ ಕ್ಯಾಬಿನೆಟ್ ಅಷ್ಟು ಮಿನಿಸ್ಟರ್ಗಳು ಬಂದು ನಿಮ್ಗೇನು ಬೇಕೋ ಈಗ ಹೋಗಿ ಅರ್ಧ ಗಂಟೆಗೆ ಪಾಸ್ ಮಾಡಿ ನಿಮ್ಮ ಕೈ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟು ಅಲ್ಲಿಂದ CM ಮಾತಾಡಿ, ನಮ್ಮ siddaramaiah ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು ಅಂತ ಕಾಣುತ್ತೆ, ಅವರು ಕೂಡ ಅವರು ಮಾತಾಡಿ, ನನ್ನ ನೇತೃತ್ವದಲ್ಲಿ ನಾನು ಇದೊಂದು ಕಮಿಟಿ ಮಾಡ್ತೀನಿ, ನಿಮ್ಗೆ ಯಾವುದೇ ರೀತಿಯ ತೊಂದರೆ ಆಗದಿರಂಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಮಾತ್ರನೇ ನಾನು ಅವತ್ತು ಡಾಕ್ಟರ್ rajkumar ಏನು ಗಣೆ ಎಲ್ಲರೂ ನಮ್ಮನ್ನೆಲ್ಲ ಕರೆದು, ಅವತ್ತು ಕೂಡ ಅವರು ಡೈರೆಕ್ಟಾಗಿ ಡಿಸಿಷನ್ ತಗೊಳ್ಳಿಲ್ಲ. ಎಲ್ಲ ಅನಾಥರನ್ನಲ್ಲೇ ಕರೆದು ಏನು ಮಾಡೋದು ಹಿಂಗೆ ಕರೆದು ಕೇಳ್ತಾಯಿದ್ದಾರೆ. ಸರ್ಕಾರ ಕೇಳಿದಾಗ ನಾವು ಅದಕ್ಕೆ ಬೆಲೆ ಕೊಡಬೇಕು, ಸರ್ಕಾರಕ್ಕೆ ನಾವೆಲ್ಲ ಕೈ ಜೋಡಿಸೋಣ, ಸೊ ಒಂದು ಕಮಿಟಿ ಮಾಡ್ತಾಯಿದ್ದಾರೆ, ಆ ಕಮಿಟಿಗೆ ನೀವೆಲ್ಲ ಇರ್ತೀರಾ, ಒಂದು ಅಚಲವಾದ ನಿರ್ಧಾರ ತಗೊಂಡಿದ್ದಾರೆ ಅಂತ ಕಾಣುತ್ತೆ, ಸರ್ಕಾರ ನಮ್ಮ ಜೊತೆಗಿದೆ, ಇಲ್ಲಾಂದರೆ ಮತ್ತೆ ಇದು ಹೋರಾಟ ಇದ್ದೇ ಇರುತ್ತೆ ಅಂತ ಹೇಳಿ ಒಂದು ಧೈರ್ಯವನ್ನು ಡಾಕ್ಟರ್ rajkumar ಅವರು ಕೊಟ್ಟರು, ಅಣ್ಣವ್ರು ಕೊಟ್ಟರು. ಆ ನಿಟ್ಟಿನಲ್ಲಿ ನಾವು ಅವತ್ತು KG ರೋಡ್ದು ಧರಣಿಯನ್ನು ವಾಪಸ್ ತೊಗೊಂಡು ಆ್ಯಂಬುಲೆನ್ಸಲ್ಲಿ rajkumar ಅವ್ರನ್ನ ಅವ್ರ ಮನೆಗೆ ಕಳಿಸ್ತು. ತಿರ್ಗಿ ಅಲ್ಲಿಂದ ಆ್ಯಂಬುಲೆನ್ಸ್ ಅಲ್ಲಿಂದನೇ ಡೈರೆಕ್ಟಾಗಿ ಮನೆಗೆ ಹೋಗಿ ಸೀದಾ ಅವ್ರ ಹಾಸ್ಪಿಟ್ಲಿಗೆ ಹೋಗಿ ಪೂರ್ತಿ ಚೆಕಪ್ ಮಾಡಿ ಅಗೇನ್ ಅವತ್ತು ಮನೆಗೆ ಬಂದರು. ಆ ಹೋರಾಟದ ಮೊದಲನೇ ಪಾಯಿಂಟ್ ಇದು.